ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನಮ್ಮ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗ ಸ್ವಾಗತ. ನಾವಿವತ್ತು ಹೊಂಟೇವಿ ಕಲಘಟಗಿ ಹತ್ರ ಇರೋ ಕಾಮಧೇನು ಎಂಬ ಊರಿಗೆ. ಅಲ್ಲಿ ಎದಕ್ಕಪ್ಪ ಅಂದ್ರ ಕಲ್ಮೇಶ್ವರ ದೇವಸ್ಥಾನದ ಬಗ್ಗೆ ತಿಳ್ಕೊಳಕ. ಊರಿಗೆ ಹೆಂಗ್ ಹೋಗ್ಬೇಕಪ್ಪ ಅಂದ್ರ ಕಲಘಟಗಿ, ಹುಬ್ಬಳ್ಳಿಯಿಂದ ಕಲಘಟಗಿ ಹೋಗೋ ರೋಡಿಗೆ ಹೋಗ್ಬೇಕ. ಅಲ್ಲಿ ಹಾರೋಗೇರಿ ಅಂತ ಕ್ರಾಸ್ ಬರ್ತದ. ಆ ಕ್ರಾಸ್ ಇಂದ ನಾವು ಎಡಗಡೆಗೆ ಚಲಿಸ್ಬೇಕು. ಹಾರೋಗೇರಿ ತಲುಪಿದ ನಂತರ ಮತ್ತೆ ಎಡಭಾಗಕ್ಕೆ ಚಲಿಸ್ಬೇಕು. ನಮಗ್ ಸಿಗೋ ಊರೇ ಕಾಮಧೇನು. ಈ ಊರು ಕಲಘಟಗಿಯಿಂದ ಹದಿಮೂರು ಕಿಲೋಮೀಟರ್ ಐತಿ ಮತ್ತ ಧಾರವಾಡದಿಂದ ಮೂವತ್ಮೂರು ಕಿಲೋಮೀಟರ್ ಇದೆ. ಈ ಗುಡಿಯ ಶಿಖರ ಪಿರಾಮಿಡ್ ಆಕಾರದಾಗ ಐತಿ. ಈ ಗುಡಿಯ ಒಳಗ್ ಪ್ರವೇಶ ಮಾಡಿದಾಗ ನಂದಿ ವಿಗ್ರಹ ನಮ್ಗ ಕಾಣಿಸ್ತತಿ. ಇನ್ನ ಈ ಗುಡಿಯ ತೆರೆದ ಸಭಾಂಗಣದ ಛಾವಣಿಯನ್ನ ಇವಾಗ ನವೀಕರಣ ಮಾಡ್ಲಾಗೈತಿ. ಛಾವಣಿ ಕಲ್ಲಿನ ಚಪ್ಪಡಿಗಳನ್ನ ಕಾಂಕ್ರೀಟ್ ಚಪ್ಪಡಿಯಿಂದ ಬದಲಾಯಿಸಲಾಗೈತಿ. ಅಂಗಣದ ಮಧ್ಯದಲ್ಲಿ ನಂದಿ ವಿಗ್ರಹ ಐತಿ. ಈ ಸಭಾಂಗಣದ ಗಮನ ಸೆಳೆಯುವ ವಿಶೇಷ ಏನಂದ್ರ ಕೊಳಲಿನ ಕಂಬಗಳು. ನಂದಿ ಮಂಟಪದ ನಾಲ್ಕು ಕಂಬಗಳನ್ನ ಹೊರತುಪಡಿಸಿ ಉಳಿದೆಲ್ಲ ಕಂಬಗಳು ಒಂದ ಆಗೈತಿ. ಮುಖ ಮಂಟಪವು ಎರಡು ವಿಭಾಗಗಳನ್ನ ಹೊಂದೈತಿ. ಈ ವಿಭಾಗಗಳನ್ನ ಮತ್ತೊಂದು ರಂಧ್ರ ಇರುವ ಗೋಡೆಯಿಂದ ಬೇರ್ಪಡಿಸಲಾಗಿದೆ. ಈ ವಿಭಾಗದ ಎರಡು ತುದಿಯಲ್ಲಿ ಎಡಕ್ಕ ಮತ್ತ ಬಲಕ್ಕ ಹಲವಾರು ಪ್ರಾಚೀನ ವಿಗ್ರಹಗಳದಾವು. ಎಡಗಡೆಗ ಗಣೇಶನ ಎರಡು ವಿಗ್ರಹಗಳು ಮತ್ತ ಸಪ್ತಮಾತೃಕೆಯ ಒಂದು ಫಲಕ ಅದ.
ಬಲಗಡೆಕ ಮೂರು ವಿಗ್ರಹಗಳದಾವು. ಅದ್ರಾಗ ವಿಷ್ಣುವಿನ ವಿಗ್ರಹ ಮತ್ತಿನ್ನಿತರ ವಿಗ್ರಹಗಳದಾವು. ಇದಾದ ನಂತರ ನಾವು ನೇರವಾಗಿ ನೋಡೋದ ಶ್ರೀ ಕಲ್ಮೇಶ್ವರ ದೇವರ ಶಿವಲಿಂಗ. ಈ ರೀತಿಯ ಕಲ್ಲುಗಳು ಕಾಮಧೇನುವಿನ ಸುತ್ತಮುತ್ತ ಸಿಗೋದಿಲ್ಲ. ಇದು ಪಶ್ಚಿಮ ಘಟ್ಟದಿಂದ ತಂದಿರಬಹುದು. ಈ ಗುಡಿ ಮೂರು ಪ್ರವೇಶ ದ್ವಾರವನ್ನು ಹೊಂದೈತಿ. ಮುಂದೆ ಒಂದು ಮತ್ತ ಗುಡಿಯ ಉತ್ತರ ದಿಕ್ಕು ಮತ್ತ ದಕ್ಷಿಣ ದಿಕ್ಕಿನಲ್ಲಿ ಪ್ರವೇಶ ದ್ವಾರವನ್ನ ಒಳಗೊಂಡೈತಿ. ಶಿಖರ ಪಿರಮಿಡ್ ಆಕಾರದಾಗ ಐತಿ. ಈ ಗುಡಿ ಬಾಜುಕ ಎರಡು ಶಾಸನದ ಕಲ್ಲುಗಳು ಅದಾವು.
ಇಂತಹ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ.